ಹಾಲಿ ಮಾಜಿ ಮುಖ್ಯಮಂತ್ರಿಗಳಿಗೆ ಹೈಕೋರ್ಟ್ನಿಂದ ಬಿಗ್ ರಿಲೀಫ್ ಸಿಕ್ಕಿದೆ. ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪಗೆ ಹೈಕೋರ್ಟ್ನಿಂದ ಬಂದಿರುವಂತಹ ಶುಭ ಸುದ್ದಿ ಇದು. ನೋಡಿ, ಎರಡು ಪ್ರಮುಖ ಪ್ರಕರಣಗಳು. ಮೊದಲನೇದಾಗಿ ಯಡಿಯೂರಪ್ಪ ಅಂದಾಗ ಪೋಕ್ಸೋ ಪ್ರಕರಣ. ಇದರಲ್ಲಿ ನಿರೀಕ್ಷಣಾ ಜಾಮೀನನ್ನು ಪಡೆದುಕೊಂಡಿದ್ದಾರೆ ಯಡಿಯೂರಪ್ಪ. ಬಂಧನ ಭೀತಿಯಿಂದ ಯಡಿಯೂರಪ್ಪ ಪಾರಾಗಿದ್ದಾರೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಸಿಬಿಐಗೆ ಸಲ್ಲಿಸಬೇಕು ಈ ಪ್ರಕರಣವನ್ನ ಎಂಬ ಅರ್ಜಿ, ಈ ಅರ್ಜಿಯನ್ನ ವಜಾ ಮಾಡಲಾಗಿದೆ. ಸ್ನೇಹಮಯಿ ಕೃಷ್ಣ ಪ್ರಮುಖ ದೂರುದಾರ, ಇವರು ಸಲ್ಲಿಸಿದಂತಹ ಅರ್ಜಿಯನ್ನ ವಜಾ ಮಾಡಿದೆ ನ್ಯಾಯಾಲಯ. ಸಿದ್ದರಾಮಯ್ಯ ವಿರುದ್ಧದ ಮೂಡಾ ಹಗರಣ ಅದು. ಸಿಬಿಐ ತನಿಖೆ ಕೋರಿ ಸಲ್ಲಿಸಿದಂತಹ ಆ ಅರ್ಜಿ ವಜಾಗೊಂಡಿದೆ. ಮುಖ್ಯಮಂತ್ರಿ ಕುಟುಂಬಕ್ಕೆ ಹೈಕೋರ್ಟ್ ಕೊಟ್ಟಿರುವಂತಹ ಬಿಗ್ ರಿಲೀಫ್ ಇದು. ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಪೀಠದಿಂದ ಈ ಆದೇಶ ಹೊರಗೆ ಬಂದಿದೆ. ಸಿಬಿಐ ತನಿಖೆ ಆಗಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡಿದ್ರು. ನ್ಯಾಯಾಲಯಕ್ಕೂ ಒಂದು ಅರ್ಜಿಯನ್ನ ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ್ರು. ಸೊ ಇದನ್ನ ಕೂಲಂಕುಷವಾಗಿ ಪರಿಶೀಲಿಸಿರುವಂತಹ ನ್ಯಾಯಾಲಯ ಸದ್ಯಕ್ಕಾಗ್ತಿರುವಂತಹ ತನಿಖೆಯನ್ನ ಗಮನಿಸಿ ದೂರುದಾರ ಸ್ನೇಹಮಯಿ ಕೃಷ್ಣ ಹಾಕಿದಂತಹ ಅರ್ಜಿಯನ್ನ ವಜಾ ಮಾಡಿದೆ. ಈ ಮೂಲಕ ಸಿದ್ದರಾಮಯ್ಯನವ್ರಿಗೊಂದು ರಿಲೀಫ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ ಸಿಬಿಐ ತನಿಖೆಯ ಕುಣಿಕೆ ಏನಿತ್ತು ಅದರಿಂದ ಸಿದ್ದರಾಮಯ್ಯನವರು ಬಚಾವಾಗಿದ್ದಾರೆ. ಹಾಗಂತ ಸ್ನೇಹಮಯಿ ಕೃಷ್ಣ ಇಷ್ಟಕ್ಕೆ ನಿಲ್ಲಿಸ್ಬಿಡ್ತಾರಾ? ಅಂದ್ರೆ ಚಾನ್ಸಸ್ ಏನಿರುತ್ತೆ, ಇದು ಬಹಳ ಮುಖ್ಯ. ದೂರುದಾರ ಸ್ನೇಹಮಯಿ ಕೃಷ್ಣ ಇದೇ ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವಾರು ದಾಖಲೆಗಳನ್ನ ಈಗಾಗಲೇ ನ್ಯಾಯಾಲಯಕ್ಕೂ ಕೂಡ ಒದಗಿಸಿದ್ದಾರೆ. ರಾಜ್ಯ ಮಟ್ಟದಲ್ಲಿ ತನಿಖೆ ಆದ್ರೆ ಅದಕ್ಕೆ ನ್ಯಾಯ ಸಿಗೋದಿಲ್ಲ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ರೈಟ್, ಇನ್ನು ಯಡಿಯೂರಪ್ಪ ವಿಚಾರಕ್ಕೆ ಬರೋದಾದ್ರೆ ಯಡಿಯೂರಪ್ಪನವರು ಬಂಧನ ಭೀತಿಯಿಂದ ಪಾರಾಗಿದ್ದಾರೆ ಅಂತಾನೆ ಹೇಳಬಹುದು. ಮಾಜಿ ಸಿಎಂ BS ಯಡಿಯೂರಪ್ಪಗೆ ನಿರೀಕ್ಷಣಾ ಜಾಮೀನು ಮಂಜೂರಾಗಿದೆ. ಬಿಎಸ್ವೈ ವಿರುದ್ಧ ಕೇಸ್ ರದ್ದತಿಗೆ ಹೈಕೋರ್ಟ್ ನಕಾರ. ಧಾರವಾಡ ಹೈಕೋರ್ಟ್ ಪೀಠದಿಂದ ಬಂದಿರುವಂತಹ ಆದೇಶ ಇದು. ಇನ್ನು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಪೀಠದಿಂದ ಈ ಆದೇಶ ಹೊರಗೆ ಬಂದಿದೆ. ಸೊ ಹಾಲಿ ಮತ್ತು ಮಾಜಿ ಮುಖ್ಯಮಂತ್ರಿಗಳ ಸ್ಥಾನವನ್ನು ಏನು ಅಲಂಕರಿಸಿದ್ರು ಅವರಿಗೆ ಸಂಬಂಧಪಟ್ಟಂತ ಕೇಸ್ಗೆ ಸಂಬಂಧಪಟ್ಟಂತೆ ನ್ಯಾಯಾಲಯದಿಂದ ಒಂದು ರಿಲೀಫ್ ಅಂತೂ ಸಿಕ್ಕಿದೆ. ರೈಟ್, ಅಗೇನ್ ನಾವು ಮೂಡಾ ಪ್ರಕರಣಕ್ಕೆ ಹೋಗೋದಾದ್ರೆ ಸ್ವಲ್ಪ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿದಂತಹ ಅರ್ಜಿ ಅದು.
CBI ತನಿಖೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನ್ಯಾಯಾಲಯದ ಮೊರ ಹೋದಂತಹ ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಿಂದ ಸಿದ್ದರಾಮಯ್ಯನವ್ರಿಗೆ ರಿಲೀಫ್ ಸಿಕ್ಕಿದ್ದು, CBI ತನಿಖೆ ಅಗತ್ಯತೆ ಏನಿಲ್ಲ ಅನ್ನುವಂಥ ಆದೇಶ ಬಂದಿದ್ರೂ ಕೂಡ ಸ್ನೇಹಮಯಿ ಕೃಷ್ಣ ಸುಪ್ರೀಂಗೆ ಹೋಗುವಂತಹ ಸಾಧ್ಯತೆ ಕೂಡ ಇರತ್ತೆ. ಇದನ್ನು ನಾವು ಗಮನಿಸಬೇಕಾಗತ್ತೆ. ರೈಟ್, ಹಾಗಾದ್ರೆ ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಸದ್ಯ ನೇರ ಸಂಪರ್ಕದಲ್ಲಿದ್ದಾರೆ. ಭವ್ಯ, ಮಾಜಿ ಮತ್ತು ಹಾಲಿ ಮುಖ್ಯಮಂತ್ರಿಗಳು ಅಂದಾಗ ಸಿದ್ದರಾಮಯ್ಯ ಮತ್ತು ಯಡಿಯೂರಪ್ಪ ಇವರಿಬ್ಬರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ನ ಆದೇಶ ಏನು? ಮುಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ದೂರುದಾರ ಸ್ನೇಹಮಯಿ ಕೃಷ್ಣ ಅವರು ಸುಪ್ರೀಂ ಮೊರೆ ಹೋಗುವಂತಹ ಸಾಧ್ಯತೆ ಇರುತ್ತೆ. ಸೊ ಸದ್ಯದ ಅಪ್ಡೇಟ್ಸ್ ಎರಡೂ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭವ್ಯ.
ಎಸ್ ದಿವ್ಯಾ, ಮೊದಲೇದಾಗಿ BYSY ವಿಚಾರ ತೆಗೆದುಕೊಳ್ಳೋದಾದ್ರೆ ಏನು ಪ್ರಕರಣ ರದ್ದತಿ ಕೋರಿ ಅವರೊಂದು ಅರ್ಜಿಯನ್ನ ಹಾಕಿದ್ರು. ಸದ್ಯ ಅವರಿಗೆ ನಿರೀಕ್ಷಣಾ ಜಾಮೀನು ಸಿಕ್ಕಿರುವಂತದ್ದು. ಆದ್ರೆ ಇದು ತಾತ್ಕಾಲಿಕ ರಿಲೀಫ್ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ವಿಚಾರಣಾ ನ್ಯಾಯಾಲಯಕ್ಕೆ BYS ಕೇಸನ್ನ ಈಗ ನ್ಯಾಯಾಲಯ ಮರುಕಳಿಸಿರುವಂತದ್ದು. ಅಂದ್ರೆ ಅಲ್ಲಿ ಅವರು ವಿಚಾರಣೆಯನ್ನ ಫೇಸ್ ಮಾಡ್ಬೇಕಾಗುತ್ತೆ. ಸೊ ವಿಚಾರಣಾ ದಿನ ನ್ಯಾಯಾಲಯ ಏನಿದೆ ಅಲ್ಲಿ ಪೋಕ್ಸೋ ಪ್ರಕರಣವನ್ನ BSY ಅವರು ಅಲ್ಲಿ ಹೋಗಿ ಅಂದ್ರೆ ತನಿಖೆಗೆ ಕರೆದಾಗ, ಅಂದ್ರೆ ವಿಚಾರಣೆಗೆ ಕರೆದಾಗ ಅಲ್ಲಿ ಹೋಗಿ ಅವರು ಹಾಜರಾಗ್ಬೇಕಾಗುತ್ತೆ. ಸೊ ಪ್ರಕರಣದ ರದ್ದತಿ ಕೋರಿ ಅವರೊಂದು ಅರ್ಜಿಯನ್ನ ಸಲ್ಲಿಸಿದ್ರು. ಅಂದ್ರೆ ಅವರಿಗೆ ಬಂಧನದ ಭೀತಿ ಇತ್ತು, ಆದ್ರೆ ಬಂಧನ ಭೀತಿಯಿಂದ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಆದ್ರೆ ಸದಾಶಿವನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂತಹ FIR ಗೆ ಸಂಬಂಧಪಟ್ಟಂತೆ ಅದನ್ನ ರದ್ದು ಮಾಡೋದಕ್ಕೆ ಹೈಕೋರ್ಟ್ ನಕಾರವನ್ನ ತೋರಿರುವಂತದ್ದು. ಸೊ ಹೀಗಾಗಿ ಮುಂಬರುವಂತಹ ದಿನಗಳಲ್ಲಿ ವಿಚಾರಣಾ ದಿನ ನ್ಯಾಯಾಲಯ ಏನಿದೆ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಟ್ರಯಲ್ ಮಾಡ್ತಾ ಇರುವಂತದ್ದು. ಸಂತ್ರಸ್ತೆ ಆಗಿರ್ಬೋದು, ಈ ಪ್ರಕರಣದಲ್ಲಿ ದೂರುದಾರೆ ಸಂತ್ರಸ್ತೆಯ ತಾಯಿ ಆಗಿರುವಂತದ್ದು. ಆದ್ರೆ ಅವರು ಮರಣ ಹೊಂದಿದ ಅಂದ್ರೆ ಸಂದರ್ಭದಲ್ಲಿ ಬಹಳಷ್ಟು ಅಂದ್ರೆ ಅವರ ಕುಟುಂಬಸ್ಥರ 2-3 ಜನ ಬಂದು ನ್ಯಾಯಾಲಯದಲ್ಲಿ ಕೂಡ ಅಂದ್ರೆ ಈ ರೀತಿಯಾದಂತಹ ಘಟನೆ ಆಗಿದೆ ಅಂತ ಕೆಲವೊಂದು ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ರು. ಸೊ ಏನು ಯಡಿಯೂರಪ್ಪ ಏನಿದ್ದಾರೆ, ಸೊ ಅವರಿಗೆ ಸದ್ಯ ಬಂಧನ ಭೀತಿ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಅವ್ರ ವಿಚಾರಣೆಯನ್ನ ಎದುರಿಸಲೇಬೇಕಾಗುತ್ತೆ. ಯಾಕಂದ್ರೆ ವಿಚಾರಣೆ ದಿನ ನ್ಯಾಯಾಲಯಕ್ಕೆ ಹೋಗಿ ಯಾವಾಗ ವಿಚಾರಣೆ ಬರುತ್ತೆ ಆ ಸಂದರ್ಭದಲ್ಲಿ ಅವ್ರು ವಿಚಾರಣಾ ದಿನ ನ್ಯಾಯಾಲಯಕ್ಕೆ ಹೋಗಿ ಹಾಜರಾಗಬೇಕಾಗುತ್ತೆ. ಪ್ರಮುಖವಾಗಿ ಇಲ್ಲಿ ವಾದ ಪ್ರತಿವಾದವನ್ನ ಆಲಿಸಿರುವಂತಹ ನ್ಯಾಯಾಲಯ ಎಲ್ಲೋ ಒಂದ್ ಕಡೆ CV Nagesh ಅವರು ವಾದ ಮಾಡುವ ಸಂದರ್ಭದಲ್ಲಿ ಕೆಲವೊಂದು ಪ್ರಮುಖ ವಿಚಾರಗಳನ್ನ ಮೆನ್ಷನ್ ಮಾಡಿದ್ರು ದಿವ್ಯಾ. ಅಂದ್ರೆ ಯಡಿಯೂರಪ್ಪ ಅವ್ರಿಗೆ 82 ವರ್ಷ ಆಗಿದೆ. ಹಾಗೇನೆ ಅವರು ವಿಚಾರಣೆಯನ್ನ ಎದುರಿಸೋದಕ್ಕೆ ಅಂದ್ರೆ ಅವ್ರಿಗೆ ಅವರನ್ನ ಬಂಧನ ಮಾಡಿದ್ರೆ ಅವರ ಅಂದ್ರೆ ದಿನನಿತ್ಯ ಅವ್ರು ಮಾಡುವಂತಹ ಚಟುವಟಿಕೆ ಆಗಿರ್ಬೋದು, ಹಾಗೇನೆ ಅವರ ಕೈಯೆಲ್ಲ ನಡುಗುತ್ತೆ, ಈ ರೀತಿಯಾದಂತಹ ವಿಚಾರಗಳನ್ನ ಮುಂದಿಟ್ಟುಕೊಂಡು ವಾದವನ್ನ ಮಾಡಿದ್ರು. ಸೊ ಇದನ್ನೆಲ್ಲ ಆಲಿಸಿರುವಂತಹ ನ್ಯಾಯಾಲಯ ಅವರನ್ನ ಬಂಧನ ಮಾಡೋದು ಬೇಡ, ಹಾಗೇನೆ ಇಲ್ಲಿ ಒಂದು ಪ್ರಮುಖವಾದ ವಿಚಾರವನ್ನ ಮೆನ್ಷನ್ ಮಾಡಿದ್ರೆ ಪ್ರಕರಣವನ್ನ ರದ್ದು ಮಾಡಲ್ಲ. ಸೊ ಹೀಗಾಗಿ ಅವರು ಮುಂಬರುವಂತಹ ದಿನಗಳಲ್ಲಿ ವಿಚಾರಣೆಗೆ ಕರೆದಾಗ ಅವರು ನ್ಯಾಯಾಲಯಕ್ಕೆ ವಿಚಾರಣೆ ದಿನ ನ್ಯಾಯಾಲಯಕ್ಕೆ ಹೋಗಿ ಹಾಜರಾಗಬೇಕಾಗುತ್ತೆ. ಸೊ ಮುಂಬರುವಂತಹ ದಿನಗಳಲ್ಲಿ ಯಾವ ರೀತಿಯಾಗಿ ಇದು ಅಂದ್ರೆ ಯಡಿಯೂರಪ್ಪ ಅವ್ರಿಗೆ ಒಂದು ಕಂಟಕ ಆದ್ರೂ ಆಗ್ಬೋದು. ಯಾಕಂದ್ರೆ ಈಗಾಗ್ಲೇ ರಾಜ್ಯ ಸರ್ಕಾರದ ಪರ ವಕೀಲರು ಕೆಲವೊಂದು ವಿಚಾರಗಳನ್ನ ನ್ಯಾಯಾಲಯದ ಎದುರು ಮೆನ್ಷನ್ ಮಾಡಿದ್ರು. ಏನಂದ್ರೆ ಯಡಿಯೂರಪ್ಪ ಅವರನ್ನ ಕೂಡ ನಾವು ವಿಚಾರಣೆಗೊಳಪಡಿಸಬೇಕು, ಹಾಗೇನೆ ಕೆಲವೊಂದು ಸ್ಯಾಂಪಲ್ ಅನ್ನ ಕಳಿಸ್ಬೇಕಾಗುತ್ತೆ. ಯಾಕಂದ್ರೆ CCTVಯಲ್ಲಿ ಕೆಲವೊಂದು ವಾಯ್ಸ್ ಗಳು ಕೂಡ ಅದರಲ್ಲಿ ನಮೂದಾಗಿದೆ. ಸೊ ಇದು ಯಾವ ರೀತಿಯಾಗಿದೆ, FSL ಗೆ ಸೆಂಡ್ ಮಾಡ್ಬೇಕು, ಈ ರೀತಿಯಾದಂತಹ ಎಲ್ಲ ವಿಚಾರಗಳನ್ನ ಕೂಡ ನ್ಯಾಯಾಲಯದ ಎದುರು ಮಂಡಿಸಿದ್ರು. ಸೊ ಒಂದು ಕಡೆ ತಾತ್ಕಾಲಿಕ ರಿಲೀಫ್ ಅಂತ ಯಡಿಯೂರಪ್ಪಗೆ ಹೇಳ್ಬೋದು. ಮತ್ತೊಂದ್ ಕಡೆ ದಿವ್ಯಾ, ಸಿಎಂ ಸಿದ್ದರಾಮಯ್ಯ ವಿಚಾರಕ್ಕೆ ಬರೋದಾದ್ರೆ ಅವ್ರಿಗೆ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸ್ನೇಹಮಯಿ ಕೃಷ್ಣ ಅವರು ಲೋಕಾಯುಕ್ತ ನಡೆಸ್ತಾ ಇರುವಂತಹ ತನಿಖೆಯಲ್ಲಿ ನನ್ಗೆ ನಂಬಿಕೆ ಇಲ್ಲ, ರಾಜ್ಯ ಸರ್ಕಾರದ ಅಂಡರ್ ಅಲ್ಲಿ ಲೋಕಾಯುಕ್ತ ಇರುವಂತದ್ದು, ಸೊ ಹೀಗಾಗಿ ಇದನ್ನ ಸಿಬಿಐಗೆ ಕೊಡ್ಬೇಕು ಅಂತ ಒಂದು ಅರ್ಜಿಯನ್ನ ಸಲ್ಲಿಸಿದ್ರು. ಸೊ ಇದನ್ನ ಕೂಡ ವಾದ ಪ್ರತಿವಾದ ಆಲಿಸಿರುವಂತಹ ಹೈಕೋರ್ಟ್ ನ ಏಕಸದಸ್ಯ ಪೀಠದ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಒಂದು ಆದೇಶವನ್ನ ಕೊಟ್ಟಿದ್ದಾರೆ. ಅಂದ್ರೆ ಸಿಬಿಐಗೆ ಕೊಡಕ್ಕೆ ಸಾಧ್ಯ ಇಲ್ಲ, ರಾಜ್ಯ ಸರ್ಕಾರದ ಅಂಡರಲ್ಲಿ ಏನು ಲೋಕಾಯುಕ್ತ ಒಂದು ತನಿಖೆಯನ್ನ ಮಾಡ್ತಾರೆ, ಲೋಕಾಯುಕ್ತ ಸ್ವತಂತ್ರ ಸಂಸ್ಥೆ, ಅದರ ಪಾಡಿಗೆ ಅದು ತನಿಖೆಯನ್ನ ನಡೆಸಿ ನ್ಯಾಯಾಲಯಕ್ಕೆ ಒಂದು ರಿಪೋರ್ಟ್ ಅನ್ನ ಕೊಡ್ತಾ ಇರುವಂತದ್ದು. ಸೊ ಏನಂದ್ರೆ ಒಂದು ಪ್ರಾಥಮಿಕ ವರದಿ ಸಲ್ಲಿಕೆ ಮಾಡಿದೆ, ಮಧ್ಯಮ ವರದಿ ಸಲ್ಲಿಕೆ ಮಾಡಿದೆ, ಅಂತಿಮ ವರದಿ ಇನ್ನೂ ಕೂಡ ಸಲ್ಲಿಕೆ ಮಾಡಬೇಕಾಗಿದೆ. ಸೊ ಹೀಗಾಗಿ ಇಲ್ಲಿವರೆಗೆ ಏನು ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿದ್ದಾರೆ. ಸೊ ಇದ್ರಲ್ಲಿ ಎಲ್ಲೂ ಕೂಡ ಒತ್ತಡ ಇದೆ ಅಂತ ಅನ್ಸಲ್ಲ. ಯಾಕಂದ್ರೆ ಲೋಕಾಯುಕ್ತ ಏನು DYSP ಆಗಿರ್ಬೋದು, SP ಆಗಿರ್ಬೋದು, ADGP ನೇತೃತ್ವದಲ್ಲಿ ತನಿಖೆ ಮಾಡುವ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವ್ರಿಗೂ ನೋಟಿಸ್ ಇಶ್ಯೂ ಆಗಿದೆ, ಅವರ ಪತ್ನಿಗೆ ಮೇನು ಅವರ ಹೆಸರಲ್ಲಿ ಒಂದು ಆರೋಪ ಇರುವಂತದ್ದು, ಅವ್ರಿಗೂ ಕೂಡ ನೋಟಿಸ್ ಇಶ್ಯೂ ಆಗಿ ಲೋಕಾಯುಕ್ತ ಮೈಸೂರಿನ ಕಚೇರಿಗೆ ಕರೆದು ಒಂದು ವಿಚಾರಣೆಯನ್ನ ಮಾಡಿದ್ದಾರೆ. ಸೊ ಇಲ್ಲಿ ಎಲ್ಲೋ ಒಂದ್ ಕಡೆ ಒತ್ತಡ ಅಂತ ಕಾಣಲ್ಲ, ಲೋಕಾಯುಕ್ತ ಸ್ವತಂತ್ರವಾಗಿ ಒಂದು ತನಿಖೆಯನ್ನ ನಡೆಸ್ತಾ ಇದೆ. ಸೊ ಹೀಗಾಗಿ ಇದ್ರ ನಡುವೆ ಸಿಬಿಐಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಈ ರೀತಿಯಾದಂತಹ ಒಂದು ಆದೇಶವನ್ನ ಕೊಟ್ಟಿರುವಂತದ್ದು. ಮತ್ತೊಂದ್ ಕಡೆ ದಿವ್ಯಾ, ಅಂದ್ರೆ ನ್ಯಾಯಾಲಯದ ಹೊರಗಡೆ ಏನು ಸ್ನೇಹಮಯಿ ಕೃಷ್ಣ ಅವರ ಒಂದು ಮಾಧ್ಯಮದ ಜೊತೆ ಮಾತಾಡುವಾಗ ಕೆಲವೊಂದು ವಿಚಾರಗಳನ್ನ ಮೆನ್ಷನ್ ಮಾಡ್ತಾರೆ. ಯಾಕಂದ್ರೆ ನ್ಯಾಯಮೂರ್ತಿಗಳು ಈ ರೀತಿಯಾದಂತಹ ಆದೇಶವನ್ನ ಕೊಟ್ಟಿದ್ದಾರೆ, ಆದ್ರೆ ಇದನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ನಾನು ಮೇಲ್ಮನವಿಯನ್ನ ಸಲ್ಲಿಕೆ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಎರಡು ರಿಪೋರ್ಟ್ ಏನು ಸಬ್ಮಿಟ್ ಆಗಿದೆ. ಸೊ ಅದರಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೇನೆ ಅವರ ಕುಟುಂಬಸ್ಥರಿಗೆ ಕ್ಲೀನ್ ಚೀಟ್ ಕೊಡಲಾಗಿದೆ ಅನ್ನೋ ವಿಚಾರ ನನ್ಗೆ ತಿಳಿದಿರುವಂತದ್ದು. ಸೊ ಹೀಗಾಗಿ ಇದನ್ನ ಸಿಬಿಐಗೆ ಕೊಡ್ಲೇಬೇಕು ಅಂತ ನಾನು ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಾಗಿ ಈಗಾಗ್ಲೇ ಅವರು ಮಾಧ್ಯಮದ ಜೊತೆ ತಿಳಿಸಿದ್ದಾರೆ. ಸೊ ಅದಕ್ಕೆ ಇನ್ನು ಕೂಡ ಟೈಮ್ ಇದೆ. ಯಾಕಂದ್ರೆ ನಾವು ಅಬ್ಸರ್ವ್ ಮಾಡಬಹುದು, ಸಿಎಂ ಸಿದ್ದರಾಮಯ್ಯ ಪರ ವಕೀಲರು ಆಗಿರ್ಬೋದು, ಸಿಎಂ ಸಿದ್ದರಾಮಯ್ಯ ಆಗಿರ್ಬೋದು, ಎಲ್ಲವನ್ನ ಕೂಡ ಇವರು ನ್ಯಾಯಾಲಯದಲ್ಲೇ ಇದು ಮಾಡ್ತಾ ಇದ್ರು. ಅಂದ್ರೆ ವಾದ ಪ್ರತಿವಾದ ಮೂಲಕ ನ್ಯಾಯಾಲಯದಲ್ಲೇ ಕೌಂಟರ್ ಕೊಡ್ತಾ ಇರುವಂತದ್ದು. ಸೊ ಇವರು ಬಹಳಷ್ಟು ಸೂಕ್ಷ್ಮವಾಗಿ ನ್ಯಾಯಾಲಯದಲ್ಲಿ ಯಾವ ರೀತಿಯಾದಂತಹ ವಿಚಾರಗಳನ್ನ ಇಟ್ಕೊಂಡು ವಾದ ಮಾಡ್ಬೇಕನ್ನೋ ವಿಚಾರಗಳ ಮುಂದಿಟ್ಕೊಂಡು ವಾದವನ್ನ ಮಂಡಿಸಿದ್ರು. ಯಾಕಂದ್ರೆ ಮೊನ್ನೆದು ಅಬ್ಸರ್ವ್ ಮಾಡ್ಬೋದು ನಾವು, ಸಿದ್ದರಾಮಯ್ಯ ಪರ ವಕೀಲರು ವಾದ ಮಾಡುವ ಸಂದರ್ಭದಲ್ಲಿ ಸಿಬಿಐ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತದ್ದು, ಅಲ್ಲಿ ಕೂಡ ಒತ್ತಡ ಹೇರಿ ಸಿಎಂ ಸಿದ್ದರಾಮಯ್ಯ ಇದರಲ್ಲಿ ಆರೋಪಿ ಎಂಬ ಸ್ಥಾನವನ್ನ ಕೊಡಬಹುದು ಅನ್ನೋ ರೀತಿಯಲ್ಲಿ ಕಪಿಲ್ ಸಿಬಲ್ ಅವರು ಒಂದು ವಾದವನ್ನ ಮಾಡಿದ್ರು. ಹಾಗೇನೆ ರಾಜ್ಯ ಸರ್ಕಾರ ಪರ ರವಿಕುಮಾರ್ ಅವರು ಕೂಡ ವಾದ ಮಾಡುವ ಸಂದರ್ಭದಲ್ಲಿ ಇದೇ ವಿಚಾರನ ಮೆನ್ಷನ್ ಮಾಡಿದ್ರು. ಎಲ್ಲೋ ಒಂದು ಕಡೆ ಇದನ್ನೆಲ್ಲ ನೋಡಿದಂತಹ ನ್ಯಾಯಾಧೀಶರು ಸದ್ಯ ಲೋಕಾಯುಕ್ತದ ಅಂತಿಮ ವರದಿ ಏನಿದೆ, ಸೊ ಅದು ಸಿಕ್ಕಿದ ನಂತರ ಮುಂಬರುವಂತಹ ದಿನಗಳಲ್ಲಿ ಯಾವ ರೀತಿಯಾದಂತಹ ತೀರ್ಪನ್ನ ಕೊಡುತ್ತೆ ಅನ್ನೋದು ಕೂಡ ಇಲ್ಲಿ ನೋಡ್ಬೇಕಾಗುತ್ತೆ ದಿವ್ಯಾ. ಆದ್ರೆ ಸದ್ಯದ ಮಟ್ಟಿಗೆ ಸಿಎಂ ಸಿದ್ದರಾಮಯ್ಯರ್ಗೆ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಹಾಗೇನೆ ಯಡಿಯೂರಪ್ಪ ಅವ್ರಿಗೆ ತಾತ್ಕಾಲಿಕ ರಿಲೀಫ್ ಅಂತ ಇಲ್ಲಿ ಹೇಳ್ಬೋದು. ಯಾಕಂದ್ರೆ ವಿಚಾರಣಾ ದಿನ ನ್ಯಾಯಾಲಯದಲ್ಲಿ ನಡೆಯುವಂತಹ ಟ್ರಯಲ್ ಅನ್ನು ಅವ್ರು ಎದುರಿಸಲೇಬೇಕಾಗುತ್ತೆ. ಹಾಗೇನೆ ಸಿದ್ದರಾಮಯ್ಯ ಅವರು ಬಹುತೇಕವಾಗಿ ಲೋಕಾಯುಕ್ತ ತನಿಖೆಯನ್ನ ಎದುರಿಸಿರುವಂತದ್ದು. ಅವರ ಪತ್ನಿ ಕೂಡ ಮೂರ್ನಾಲ್ಕು ಬಾರಿ ಅಂದ್ರೆ ಮೈಸೂರಿನ SP ಕಚೇರಿಗೆ ಹಾಜರಾಗಿ ತನಗೆ ಗೊತ್ತಿರುವ ತನ್ನ ಮೇಲಿರುವಂತಹ ಆರೋಪ ಏನಿದೆ ಅದನ್ನೆಲ್ಲ ಅಂದ್ರೆ ಈಗಾಗಲೇ ತನಿಖಾಧಿಕಾರಿಗಳ ಎದುರು ಹೇಳಿರುವಂತದ್ದು. ಸೊ ಅದನ್ನ ಎರಡು ವರದಿಯನ್ನ ಮುಚ್ಚಿದ ಲಕೋಟೆಯಲ್ಲಿ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡಿರುವಂತದ್ದು.
ಓಕೆ
ಸೊ ಅಂತಿಮ ವರದಿಯಲ್ಲಿ ಯಾವ ರೀತಿಯಾದಂತಹ ರಿಪೋರ್ಟ್ ಸಬ್ಮಿಟ್ ಆಗುತ್ತೆ, ಅದರ ಮೇಲೆ ಯಾವ ರೀತಿಯಾದಂತಹ ತೀರ್ಪನ್ನ ಕೊಡ್ತಾರ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿದೆ. ಮತ್ತೊಂದ್ ಕಡೆ ಇಡಿ ಕೂಡ ಈ ಪ್ರಕರಣವನ್ನ ಕೈಗೆತ್ತಿಕೊಂಡಿರುವಂತದ್ದು. ಈ ಅರ್ಜಿ ವಿಚಾರ ಕೂಡ ಇದೇ ನ್ಯಾಯಾಲಯದಲ್ಲಿ ನಡೆಯುತ್ತೆ. ಸೊ ಆ ಅರ್ಜಿ ವಿಚಾರಣೆ ರದ್ದು ಮಾಡಿದ್ರೆ ಮತ್ತೊಂದು ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪಾರ್ವತಿ ಅವರಾಗಿರ್ಬೋದು, ಹಾಗೇನೆ ಕೆಲ ಅಧಿಕಾರಿಗಳಿಗೆ ಇಡಿ ನೋಟಿಸ್ ಇಶ್ಯೂ ಮಾಡಿರುವಂತದ್ದು. ಸೊ ಇದ್ರಲ್ಲಿ ಬಹಳಷ್ಟು ಕೋಟಿ ಕೋಟಿ ಹಣ ಟ್ರಾನ್ಸಾಕ್ಷನ್ ಆಗಿದೆ. ಸೊ ಈ ಹಣದ ಮೂಲಗಳನ್ನ ಕೂಡ ಇಡಿ ಪತ್ತೆ ಹಚ್ತಾ ಇರುವಂತದ್ದು. ಅಲ್ಲಿ ಕೂಡ ಇಡಿ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವಂತದ್ದು.
ಓಕೆ
ಸೊ ಸದ್ಯ ದಿವ್ಯಾ, ಅಂದ್ರೆ ತಾತ್ಕಾಲಿಕ ರಿಲೀಫ್ ಯಡಿಯೂರಪ್ಪಗೆ ಸಿಕ್ಕಿದ್ರೆ ಸಿದ್ದರಾಮಯ್ಯ ಅವ್ರಿಗೆ ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು ದಿವ್ಯಾ.
ಈಗ BS ಯಡಿಯೂರಪ್ಪನವರ ಪ್ರಕರಣವನ್ನ ತಗೊಳ್ತೀನಿ ಭವ್ಯ. ಈಗ ಪೋಕ್ಸೋ ಕೋರ್ಟ್ನಲ್ಲಿ ವಿಚಾರಣೆ ಎದುರಿಸೋದು ಯಡಿಯೂರಪ್ಪನವರಿಗೆ ಅನಿವಾರ್ಯ ಹಂಗಾದ್ರೆ?
ಖಂಡಿತ, ಯಾಕಂದ್ರೆ ಒಂದು ಜುಲೈ 4, 2004ರ ಪೋಕ್ಸೋ ಕೋರ್ಟ್ ಆದೇಶವನ್ನ ರದ್ದು ಮಾಡಿರುವಂತದ್ದು. ಆದ್ರೆ ವಿಚಾರಣಾ ನ್ಯಾಯಾಲಯಕ್ಕೆ BSY ಮರುಕಳಿಸಿ, ಅಂದ್ರೆ ಇಲ್ಲಿರುವಂತಹ ಕಡತವನ್ನ ಈಗ ಹೈಕೋರ್ಟ್ ಅಲ್ಲಿಗೆ ಮರುಕಳಿಸಿ ಕೊಟ್ಟಿರುವಂತದ್ದು. ಸೊ ವಿಚಾರಣಾ ದಿನ ನ್ಯಾಯಾಲಯದಲ್ಲಿ ನೀವು ಫೇಸ್ ಮಾಡ್ಬೇಕಾಗುತ್ತೆ.
ಓಕೆ
ಯಾಕಂದ್ರೆ ಯಾವುದೇ ಒಂದು ಪ್ರಕರಣ ನಡೆದಾಗ ಸೊ ಅದು ಟ್ರಯಲ್ ಹಂತದಲ್ಲಿ ಇರುತ್ತದೆ. ಎಕ್ಸಾಂಪಲ್ ಈಗ ದರ್ಶನ್ ಕೇಸ್ ತೆಗೆದುಕೊಳ್ಳೋದಾದ್ರೆ ಇನ್ನು ಕೂಡ ಅವರಿಗೆ ಜಾಮೀನು ಸಿಕ್ಕರು ಕೂಡ ಲೋಯರ್ ಕೋರ್ಟ್ ಅಲ್ಲಿ ಟ್ರಯಲ್ ಹಂತದಲ್ಲಿ ಇರುವಾಗ ಅವರು ತಿಂಗಳು ತಿಂಗಳು ಬಂದು ಅಲ್ಲಿ ಹಾಜರಾಗಬೇಕು, ಅವರ ಅಂದ್ರೆ ಹಾಜರಾತಿಯ ನಮೂದು ಮಾಡ್ಬೇಕು, ಅಲ್ಲಿ ಯಾವೆಲ್ಲ ಸಾಕ್ಷಿಗಳಿದ್ದಾರೆ ಅವರನ್ನೆಲ್ಲ ಕರೆದು ಟ್ರಯಲ್ ಮಾಡಿರ್ತಾರೆ. ಸೊ ಅದೇ ರೀತಿ BSY Yediyurappa ಕೂಡ ವಿಚಾರಣಾ ದಿನ ನ್ಯಾಯಾಲಯಕ್ಕೆ ಹೋದಾಗ ಅಲ್ಲಿ ಕೂಡ ಅವರ ಟ್ರಯಲ್ ಕೇಸನ್ನ ಅಂದ್ರೆ ಫೇಸ್ ಮಾಡ್ಲೇಬೇಕು ಆಗುತ್ತೆ. ಅದನ್ನ ರದ್ದತಿ ಮಾಡೋದಕ್ಕೆ ಈಗಾಗಲೇ ಹೈಕೋರ್ಟ್ ನಕಾರ ತೋರಿರುವಂತದ್ದು. ಸೊ ಎಲ್ಲೋ ಒಂದು ಕಡೆ ಈಗಾಗ್ಲೇ ಏನು ಯಡಿಯೂರಪ್ಪ ಮೇಲಿರುವಂತಹ ಆರೋಪಕ್ಕೆ ಬಹಳಷ್ಟು ಅಂದ್ರೆ ಕಲೆ ಮಾಹಿತಿಗಳನ್ನ ಕೂಡ ಪೊಲೀಸರು ಕಲೆ ಹಾಕೋದ್ರಲ್ಲಿ ಯಶಸ್ವಿಯಾಗಿರುವಂತದ್ದು.
ಓಕೆ
ಸದ್ಯ ತಾತ್ಕಾಲಿಕ ರಿಲೀಫ್ ಅಂತ ಹೇಳ್ಬೋದು. ಮುಂಬರುವಂತ ದಿನಗಳಲ್ಲಿ ಯಾವ ರೀತಿ ಇದು ತಿರುವು ಪಡೆಯುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುತ್ತೆ. ಈಗ
ಸಿದ್ದರಾಮಯ್ಯನವರ ಮೂಡ ಪ್ರಕರಣಕ್ಕೆ ಬರ್ತೀನಿ. ಸ್ನೇಹಮಯಿ ಕೃಷ್ಣ ಪ್ರಮುಖ ದೂರುದಾರರು ಈಗ ಸುಪ್ರೀಂ ಮೊರೆ ಹೋಗಿದ್ರು ಕೂಡ ಈಗ ರಾಜ್ಯ ಮಟ್ಟದ ತನಿಖಾ ಸಂಸ್ಥೆಗಳು ತನಿಖೆ ನಡೆಸ್ತಿರೋ ಸಂದರ್ಭದಲ್ಲಿ ಮಗದೊಂದು ಇನ್ವೆಸ್ಟಿಗೇಷನ್ ತನಿಖಾ ಸಂಸ್ಥೆಗೆ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಆದೇಶ ಹೊರಡಿಸುವ ಸಾಧ್ಯತೆಗಳ ಬಗ್ಗೆ ಹೇಳೋದಾದ್ರೆ ವೆರಿ ಲೆಸ್ ಅಲ್ವಾ ಭವ್ಯ?
ಖಂಡಿತ, ಯಾಕಂದ್ರೆ ನ್ಯಾಯಮೂರ್ತಿಗಳು ಕೂಡ ಇದೇ ವಿಚಾರವನ್ನ ಮೆನ್ಷನ್ ಮಾಡ್ತಾರೆ. ಲೋಕಾಯುಕ್ತ ಒಂದು ಸ್ವತಂತ್ರ ಸಂಸ್ಥೆ. ಯಾಕಂದ್ರೆ ಈ ಹಿಂದೆ ಕೂಡ ಲೋಕಾಯುಕ್ತದಲ್ಲಿ ಬಹಳಷ್ಟು ಎಕ್ಸಾಂಪಲ್ ಈಗ ಸಂತೋಷ್ ಹೆಗ್ಡೆ ಆಗಿರ್ಬೋದು, ಈ ರೀತಿಯಾದಂತಹ ನ್ಯಾಯಮೂರ್ತಿಗಳು ಲೋಕಾಯುಕ್ತದಲ್ಲಿ ಬಹಳಷ್ಟು ಭ್ರಷ್ಟರನ್ನ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿ ಆಗಿರುವಂತದ್ದು. ಸೊ ಲೋಕಾಯುಕ್ತ ಸಂಸ್ಥೆಗೆ ಯಾರೂ ಕೂಡ ಒತ್ತಡ ಹಾಕೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ನ್ಯಾಯಮೂರ್ತಿಗಳು ಕೂಡ ಹೇಳಿರುವಂತದ್ದು. ಯಾಕಂದ್ರೆ ಈ ಪ್ರಕರಣ ಏನಿದೆ, 4 ದೂರುದಾರರು ದೂರು ಕೊಟ್ಟಾಗ ಇದು ಲೋಕಾಯುಕ್ತ ಸಂಸ್ಥೆಗೆ ನ್ಯಾಯಮೂರ್ತಿಗಳನ್ನು ವರ್ಗಾವಣೆ ಮಾಡಿ ತನಿಖೆಯನ್ನ ನಡೆಸಿದ್ರೆ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡ್ಬೇಕಂತ ಹೇಳ್ತಾರೆ. ಸೊ ಅದೇ ರೀತಿ FIR ಕೂಡ ದಾಖಲಾಗಿರುವಂತದ್ದು, IPC section ಕೂಡ ಇಲ್ಲಿ ಸಿದ್ದರಾಮಯ್ಯ ಮೇಲೆ ಆಗಿರ್ಬೋದು, ಪಾರ್ವತಿ ಅವರ ಮೇಲೆ ಎಲ್ಲ ಈಗ ಇದರ ಪ್ರಕರಣದಲ್ಲಿ A1 ಆಗಿರ್ಬೋದು, A2 ಆರೋಪಿಗಳನ್ನಾಗಿ ಮೆನ್ಷನ್ ಮಾಡಿರುವಂತದ್ದು. ಸೊ ಇದನ್ನೆಲ್ಲ ನೋಡುವಾಗ ಸಿದ್ದರಾಮಯ್ಯಗೆ ಪಾರ್ವತಿ ಅವರ ಮೇಲೆ ಅಂದ್ರೆ ಅವರನ್ನ ಬಚಾವ್ ಮಾಡೋ ರೀತಿಯಲ್ಲಿ ಈ ಪ್ರಕರಣವನ್ನ ಲೋಕಾಯುಕ್ತ ಪೊಲೀಸರು ತೆಗೆದುಕೊಂಡಿಲ್ಲ ಅನ್ನೋ ರೀತಿಯಲ್ಲಿ ನ್ಯಾಯಮೂರ್ತಿಗಳು ಕೂಡ ಹೇಳಿರುವಂತದ್ದು. ಆದ್ರೆ ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವ್ರಿಗೆ ಯಾವ ರೀತಿ ಒತ್ತಡ ಇದೆ ಅನ್ನೋದು ಕೂಡ ಗೊತ್ತಿಲ್ಲ. ಯಾಕಂದ್ರೆ ಅವರು CBIಗೆ ಕೊಡ್ಬೇಕನ್ನೋ ರೀತಿಯಲ್ಲಿ ವಾದವನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಕೂಡ ಅವರು ಮಾಧ್ಯಮದ ಎದುರು ಹೇಳೋ ಪ್ರಕಾರ ಮುಂಬರುವಂತಹ ದಿನಗಳಲ್ಲಿ ಈ ಪ್ರಕರಣವನ್ನ CBIಗೆ ಕೊಡ್ಬೇಕನ್ನೋ ರೀತಿಯಲ್ಲಿ ವಾದವನ್ನ ಕೂಡ ಇವತ್ತು ಮಾಡಿರುವಂತದ್ದು ಮಾಧ್ಯಮದ ಎದುರು. ಹಾಗಾದ್ರೆ ಈ ಪ್ರಕರಣದಲ್ಲಿ ಒಂದು ವೇಳೆ ಅಂತಿಮ ವರದಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಕುಟುಂಬಸ್ಥರಿಗೆ ಕ್ಲೀನ್ ಚೀಟ್ ಸಿಕ್ಕರೆ ಯಾವ ರೀತಿಯಾದಾಗಿ ಅಂದ್ರೆ ನ್ಯಾಯಮೂರ್ತಿಗಳ ಆದೇಶ ಕೊಡ್ತಾರೆ ಅನ್ನೋದು ಕಣ್ಣ ಇಲ್ಲಿ ನಾವು ಪ್ರಮುಖವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದ್ರೆ ಒಂದು ವೇಳೆ ಈಗಾಗಲೇ ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಕ್ಲೀನ್ ಚೀಟ್ ಸಿಕ್ಕಿದೆ. ಯಾಕಂದ್ರೆ ಈ ನಿವೇಶನ ಏನಿದೆ 14 ನಿವೇಶನ ಹಂಚಿಕೆ ಆದ ಸಂದರ್ಭದಲ್ಲಿ ಅದನ್ನ ಇವರು ಮತ್ತೆ ಏನು ವಾಪಸ್ ಕೊಟ್ಟಿದ್ದಾರೆ. ಹಾಗೇನೆ ಆ ಭೂ ಮಾಲೀಕ ಯಾರಿದ್ದಾರೆ ಅವರು ಕೂಡ ಕೋರ್ಟ್ಗೆ ಹಾಜರಾಗಿ ಇದ್ರಲ್ಲಿ ಏನೆಲ್ಲ ನಡೆದಿತ್ತು ಅನ್ನೋದ್ರ ಬಗ್ಗೆ ಕೂಡ ನ್ಯಾಯಾಲಯದ ಎದುರು ಅವರ ವಕೀಲರ ಮೂಲಕ ತಿಳಿಸಿರುವಂತದ್ದು. ಸೊ ಇದನ್ನೆಲ್ಲ ನ್ಯಾಯಮೂರ್ತಿಗಳು ಆಲಿಸಿ ಈ ರೀತಿಯಾದಂತಹ ಒಂದು ಆದೇಶ ಕೊಟ್ಟಿದ್ದಾರೆ.
Okay,
ಆದೇಶ ಕೊಡುವಾಗ ಕೂಡ ಒಂದು ಮಾತನ್ನ ಹೇಳಿದ್ದಾರೆ, ಲೋಕಾಯುಕ್ತ ಸ್ವತಂತ್ರ ಸಂಸ್ಥೆ, ಇದಕ್ಕೆ ಯಾರು ಕೂಡ ಒತ್ತಡ ಹಾಕೋದಕ್ಕೆ ಸಾಧ್ಯ ಇಲ್ಲ, ನ್ಯಾಯಾಲಯ ಏನು ಸೂಚಿಸಿದೆ ಅದೇ ರೀತಿ ಈಗಾಗಲೇ ರಿಪೋರ್ಟ್ ಕೂಡ ಸಬ್ಮಿಟ್ ಆಗ್ತಾ ಇರುವಂತದ್ದು. ಅದರಲ್ಲಿ ಕೂಡ ADGP ನೇತೃತ್ವದಲ್ಲಿ ಒಂದು ತನಿಖೆ ನಡೀತಾ ಇದೆ, ಇದನ್ನ ನ್ಯಾಯಾಲಯ ಕೂಡ ನೋಡ್ತಾ ಇರುವಂತದ್ದು ಅನ್ನೋ ಮಾತನ್ನು ಕೂಡ ತಿಳಿಸಿರುವಂತದ್ದು. ಸೊ ಇದು ಮುಂಬರುವಂತ ದಿನಗಳಲ್ಲಿ ಅಂತಿಮ ವರದಿ ಏನು ಸಬ್ಮಿಟ್ ಮಾಡ್ತಾರೆ ಅದರ ಆಧಾರದ ಮೇರೆಗೆ ಯಾವ ರೀತಿ ತಿರುವು ಪಡೆಯುತ್ತೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿದೆ. ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ, ಅವರ ಸ್ಥಾನಕ್ಕೆ ಈ ರೀತಿಯಾದಂತಹ ಆರೋಪ ಕೇಳಿ ಬಂದಾಗ ಅಂತಿಮ ವರದಿಯಲ್ಲಿ ಒಂದು ವೇಳೆ ಅವರಿಗೆ ಕ್ಲೀನ್ ಚೀಟ್ ಸಿಕ್ಕರೆ ಅಥವಾ ಕ್ಲೀನ್ ಚೀಟ್ ಸಿಗದೆ ಹೋದ್ರೆ ಮುಂಬರುವಂತಹ ದಿನಗಳಲ್ಲಿ ಈಗಾಗಲೇ ಬಿಜೆಪಿಯ ನಾಯಕರಾಗಿರ್ಬೋದು, ಹಾಗೇನೆ ಏನು ದೂರುದಾರರು ಅವರು ಕಾನೂನು ಹೋರಾಟ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿ ಮಾಡಿದ್ದಾರೆ. ಆದ್ರೆ ಸದ್ಯದ ಮಟ್ಟಿಗೆ ಏನು ಸಿದ್ದರಾಮಯ್ಯ ಅವರ ವಕೀಲರು ಏನು ವಾದವನ್ನ ಮಾಡಿದ್ರು, ಆ ವಾದವನ್ನ ಆಲಿಸಿರುವಂತಹ ನ್ಯಾಯಾಲಯ CBIಗೆ ಕೊಡೋದು ಬೇಡ, ಲೋಕಾಯುಕ್ತನೇ ತನಿಖೆಯನ್ನು ನಡೆಸಿ ಅಂತಿಮ ವರದಿಯನ್ನ ಸಬ್ಮಿಟ್ ಮಾಡ್ಲಿ ಅಂತ. ಆದ್ರೆ ಇಲ್ಲಿ ಪ್ರಮುಖವಾಗಿ ಇಡಿ ಕೂಡ ಇನ್ವಾಲ್ವ್ ಆಗಿದೆ. ಸೊ ಇಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಹೈಕೋರ್ಟ್ ಅಲ್ಲಿ ನಡೀತಾ ಇದೆ.
okay,
ಸೊ ಅದು ಕೂಡ ಇಲ್ಲಿ ಪ್ರಮುಖವಾಗಿದೆ. ದಿವ್ಯಾ.
thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.
ಪೂರ್ಣವಾಗಿ ಅಧ್ಯಯನ ಮಾಡಿ ಸೀನಿಯರ್ ಕೌನ್ಸಿಲ್ ಜೊತೆಗೆ ಮತ್ತು ನಮ್ಮ ಲೀಗಲ್ ಟೀಮ್ ಎಲ್ಲರೂ ಕೂಡ ಕೂತುಕೊಂಡು ಚರ್ಚೆಯನ್ನ ಮಾಡಿ ಮುಂದೆ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಮಾಡ್ಕೊಳ್ಳಿಕ್ಕೆ ನಾವು ತಯಾರಿಯನ್ನ ಮಾಡಿಕೊಳ್ತೇವೆ. ಅಲ್ಲ, ಈಗ ಸರ್ಟಿಫೈಡ್ ಕಾಪಿ ಇವತ್ತು ಸಿಗ್ಬೋದು ನಮಗೆ. ಸಿಕ್ಕ ತಕ್ಷಣ ಒಂದ್ ದಿವಸ 2 ದಿವಸ ನಾವು ಅದನ್ನ ಅಧ್ಯಯನ ಮಾಡ್ತೇವೆ. ಅಧ್ಯಯನ ಮಾಡಿ ನಮ್ಮ ಸೀನಿಯರ್ ಕೌನ್ಸಿಲು ಮತ್ತೆ ನಮ್ಮ ಎಲ್ಲ ಲೀಗಲ್ ಟೀಮ್ನವ್ರದ ಒಂದು ಕಾನೂನು ಒಂದು ಅಭಿಪ್ರಾಯವನ್ನ ತೆಗೆದುಕೊಂಡು ನಾವು ಮುಂದೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಶೀಘ್ರದಲ್ಲಿಯೇ ನಾವು ಮೇಲ್ಮನವಿಯನ್ನ ಸಲ್ಲಿಸ್ತೇವೆ. ಯಲ್ಲಿ ಗೌರವಾನ್ವಿತ ಘನ ನ್ಯಾಯಾಲಯ ಅರ್ಜಿದಾರರ ಮತ್ತು ಎದುರುದಾರರ ವಾದವನ್ನ ಆಲಿಸಿತ್ತು. ಆಲಿಸಿ ನಂತರ ತೀರ್ಪಿಗೆ ಕಾಯ್ದಿರಿಸಿತ್ತು. ಇವತ್ತಿನ ದಿವಸ ಗೌರವಾನ್ವಿತ ನ್ಯಾಯಾಲಯ ತನ್ನ ತೀರ್ಪನ್ನ ಪ್ರಕಟಣೆ ಮಾಡಿ ನಮ್ಮದೇನು ವಾದ ಇತ್ತಲ್ಲ, ಈ CBIಗೆ ಮೂಡ ಹಗರಣವನ್ನ ಇದನ್ನ ರೆಫರ್ ಮಾಡಬೇಕು ಅಂತಕ್ಕಂಥ ನಮ್ಮ ವಾದ ಏನಿತ್ತಲ್ಲ, ಅದನ್ನ ಇವತ್ತಿನ ದಿವಸ ಗೌರವಾನ್ವಿತ ಘನ ನ್ಯಾಯಾಲಯ ನಮ್ಮ ಅರ್ಜಿಯನ್ನ ವಜಾ ಮಾಡಿ ಆದೇಶವನ್ನ ಮಾಡಿದೆ.
ಬಹಳಷ್ಟು ವಿಶ್ವಾಸ.
ವಿಶ್ವಾಸ ಇತ್ತು. ನಮ್ಮ ವಾದನೂ ಕೂಡ ನಾವು ಎಲ್ಲ ರೀತಿಯಿಂದ ಮಂಡಿಸಿದ್ವಿ. ಆದರೆ ಗೌರವಾನ್ವಿತ ಘನ ನ್ಯಾಯಾಲಯದ ತೀರ್ಪು, ಅದಕ್ಕೆ ನಾವು ತಲೆ ಬಾಗಲಿಕ್ಕೆ ಬೇಕು. ಈಗ ಸರ್ಟಿಫೈಡ್ ಕಾಪಿ ಸಿಕ್ಕ ನಂತರ ಅದರ ಬಗ್ಗೆ ಯಾವ ರೀತಿಯಾಗಿ ಗೌರವಾನ್ವಿತ ನ್ಯಾಯಾಲಯ ಅಬ್ಸರ್ವೇಷನ್ ಅನ್ನ, ಫೈಂಡಿಂಗ್ಸ್ ಅನ್ನ ಕೊಟ್ಟಿದೆ ಅನ್ನೋದನ್ನ ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಸೀನಿಯರ್ ಕೌನ್ಸಿಲ್ ಜೊತೆಗೆ ಮತ್ತು ನಮ್ಮ ಲೀಗಲ್ ಟೀಮ್ ಎಲ್ಲರೂ ಕೂಡ ಕೂತುಕೊಂಡು ಚರ್ಚೆಯನ್ನ ಮಾಡಿ ಮುಂದೆ ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಮಾಡ್ಕೊಳ್ಳಿಕ್ಕೆ ನಾವು ತಯಾರಿಯನ್ನ ಮಾಡ್ಕೊಳ್ತೇವೆ. ಅಲ್ಲ, ಈಗ ಸರ್ಟಿಫೈಡ್ ಕಾಪಿ ಇವತ್ತು ಸಿಗ್ಬೋದು ನಮಗೆ. ಸಿಕ್ಕ ತಕ್ಷಣ ಒಂದ್ ದಿವಸ 2 ದಿವಸ ನಾವು ಅದನ್ನ ಅಧ್ಯಯನ ಮಾಡ್ತೇವೆ. ಅಧ್ಯಯನ ಮಾಡಿ ನಮ್ಮ ಸೀನಿಯರ್ ಕೌನ್ಸಿಲು ಮತ್ತೆ ನಮ್ಮ ಎಲ್ಲ ಲೀಗಲ್ ಟೀಮ್ನವ್ರದ ಒಂದು ಕಾನೂನು ಒಂದು ಅಭಿಪ್ರಾಯವನ್ನ ತೆಗೆದುಕೊಂಡು ನಾವು ಮುಂದೆ ಸರ್ವ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.